ಕಾರವಾರ ತಾಲೂಕಿನ ಮಾಜಾಳಿಯ ರಾಮನಾಥ್ ದೇವಸ್ಥಾನದಲ್ಲಿ ಶನಿವಾರ ಬೃಹತ್ ಬಲೂನನ್ನು ಹಾರಿಸುವ ಮೂಲಕ ವಾರ್ಷಿಕ ಜಾತ್ರಾ ಮಹೋತ್ಸವವನ್ನು ನಡೆಸಲಾಯಿತು. ಇದು ವಾಪರ್ ಜಾತ್ರೆ ಎಂದೇ ಪ್ರಸಿದ್ಧವಾದ ಜಾತ್ರೆ ಭಕ್ತರಿಂದ ತುಂಬಿ ತುಳುಕಿತ್ತು.
ಕಾರ್ತಿಕ ಮಾಸದ ಎರಡನೇ ದಿನದಂದು ಮಾಜಾಳಿಯ ರಾಮನಾಥ ದೇವರ ಜಾತ್ರೆ ನಡೆಯುತ್ತದೆ. ಸೋಮವಾರ ಬೆಳಿಗ್ಗೆ ದೇವರ ಮೂರ್ತಿಗೆ ಪೂಜೆ ಸಲ್ಲಿಸಿ ಬಳಿಕ ಪಲ್ಲಕ್ಕಿಯಲ್ಲಿ ದೇವರ ಮೆರವಣಿಗೆ ಮಾಡಲಾಯಿತು. ಈ ವೇಳೆ ಭಕ್ತರು ಪಲ್ಲಕ್ಕಿಗೆ ಆರತಿ ಬೆಳಗಿ ಹೂವು ಹಣ್ಣು ನೀಡಿ ಪೂಜೆ ಸಲ್ಲಿಸಿದರು. ಜಾತ್ರೆಯ ವಿಶೇಷ ಆಕರ್ಷಣೆಯಾಗಿದ್ದ ಬೃಹತ್ ಗಾತ್ರದ ವಾಫರ್ ಬಲೂನನ್ನ ಬಿಡಲಾಯಿತು. ಗ್ರಾಮದ ಯುವಕರು ಒಟ್ಟಾಗಿ ಸೇರಿ ಬೃಹತ್ ಬಲೂನಿಗೆ ಕೆಳಗಡೆ ಬೆಂಕಿಯಿಂದ ಬಿಸಿ ಗಾಳಿ ತುಂಬಿ ಬಳಿಕ ಅದನ್ನು ಪಲ್ಲಕ್ಕಿ ಬಂದ ಸಂದರ್ಭದಲ್ಲಿ ಹಾರಿಬಿಡಲಾಯಿತು. ಸುಮಾರು ಹನ್ನೆರಡು ಅಡಿ ಉದ್ದದ ದೊಡ್ಡದಾದ ಬಲೂನನ್ನ ಹಾರಿಬಿಡುವ ಮೂಲಕ ಹಿಂದಿನಿಂದ ನಡೆದು ಬಂದಿರುವ ಆಚರಣೆಯನ್ನು ಭಕ್ತಿ ಭಾವದಿಂದ ಮುನ್ನಡೆಸಲಾಯಿತು. ಗ್ರಾಮದಲ್ಲಿ ಯಾವುದೇ ತೊಂದರೆ ಇದ್ದರೂ ನಿವಾರಣೆಯಾಗಬೇಕು, ಮುಂದೆ ಕಷ್ಟಗಳು ಬಾರದಂತೆ ರಕ್ಷಣೆ ನೀಡಬೇಕು, ಇರುವ ರೋಗ ರುಜಿನಗಳೆಲ್ಲವೂ ಗ್ರಾಮದಿಂದ ದೂರವಾಗಿ ಗ್ರಾಮಕ್ಕೆ ಒಳ್ಳೆಯದಾಗಲಿ ಎಂದು ದೇವರಲ್ಲಿ ಬೇಡಿಕೊಂಡು ಈ ಬೃಹತ್ ಬಲೂನನ್ನ ಮೇಲಕ್ಕೆ ಹಾರಿಬಿಡುವ ಸಂಪ್ರದಾಯವಿದೆ. ಇದರಿಂದ ಗ್ರಾಮಸ್ಥರ ನೋವು, ಕಷ್ಟ, ನಷ್ಟಗಳು ಹೊಗೆ ರೂಪದಲ್ಲಿ ಹಾರಿ ಹೋಗಿ ಗ್ರಾಮಕ್ಕೆ ಒಳ್ಳೆಯದಾಗುತ್ತದೆ. ಬಲೂನು ಕೆಲ ಹೊತ್ತಿನವರೆಗೆ ಆಕಾಶದಲ್ಲಿದ್ದು ಸಮುದ್ರದಲ್ಲಿ ಬೀಳುತ್ತದೆ. ಹೀಗೆ ಬಿದ್ದಲ್ಲಿ ಗ್ರಾಮದಲ್ಲಿನ ಸಮಸ್ಯೆಗಳು ನಿವಾರಣೆಯಾಗುತ್ತದೆ ಎನ್ನುವುದು ಇಲ್ಲಿನ ನಂಬಿಕೆಯಾಗಿದೆ.
ಪ್ರತಿ ವರ್ಷ ಈ ನಮ್ಮ ಮಾಜಾಳಿಯಲ್ಲಿ ನಡೆಯುವಂಥ ಕಾರ್ತಿಕ ಮಾಸದಲ್ಲಿ ನಡೆಯುವಂಥ ಅದ್ದೂರಿ ಜಾತ್ರೆಯಲ್ಲಿ ಈ ನಮ್ಮ ರಾಮನಾಥ ದೇವಸ್ಥಾನ ಜಾತ್ರೆ ಒಂದು ಮುಖ್ಯವಾಗಿದೆ. ಈ ದೇವರ ಒಂದು ಮುಖ್ಯ ಜಾತ್ರೆ ಮಾಡುವ ಉದ್ದೇಶ ಅಂದರೆ, ಮೊದಲನೇ ದಿನ ಕಾರ್ತಿಕ ಮಾಸದಲ್ಲಿ ನಾವು ಪಲ್ಲಕ್ಕಿ ಮುಖಾಂತರ ದೇವರ ಮೂರ್ತಿಯನ್ನ ಪಲ್ಲಕ್ಕಿ ಮುಖಾಂತರ ಒಯ್ತೇವೆ ನಾವು. ಆ ಪ್ರತಿಯೊಬ್ಬರು ಕುಳಾವಿಗಳು ತಮ್ಮ ತಮ್ಮ ತೋರಣ ಕಟ್ಟಿರ್ತಾರೆ. ಆ ತೋರಣದಲ್ಲಿ ದೇವರನ್ನ ಪಲ್ಲಕ್ಕಿ ಮುಖಾಂತರ ರಾಮನಾಥ ಹಾಗೂ ಸಾಕರೆ ಮೂರ್ತಿಯನ್ನ ವನ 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 ಇರುತ್ತಲ್ಲ, ಅಲ್ಲ ರಾಮ ಮಹಾದೇವ ದೇವಸ್ಥಾನ ಹತ್ರ ನಾವು ಒಯ್ತೇವೆ. ಅಲ್ಲಿಂದ ತಿರುಗಿ ಎರಡನೇ ದಿನ ನಾವು ರಥದ ಮುಖಾಂತರ ಆ ರಥದ ಮೇಲೆ ಕುಂಡಿಸಿ ಪ್ರತಿಯೊಬ್ಬರ ತೋರಣದಲ್ಲಿ ದೀಪದ ದೀಪೋತ್ಸವವನ್ನು ಕೊಡ್ ಕೊಡ್ತಾ ಕೊಡ್ತಾ ತಮ್ಮ ತಮ್ಮ ಕುಳಾವಿಗಳೆಲ್ಲರೂ ಬರ್ತಾರೆ. ಕೊನೆಯದಾಗಿ ನಮ್ಮ ಈ ಇದರಲ್ಲಿ ಆ, ನಮ್ಮ ಆಫರನ್ನು ಕೊಡಲ ಬಿಡಲಾಗ್ತದೆ. ಈ ಆಫರ್ ಬಿಡುವ ಮುಖ್ಯ ಉದ್ದೇಶ ಅಂದರೆ, ನಮ್ಮ ಒಂದು ಗ್ರಾಮದಲ್ಲಿ ಇರುವಂಥ ಯಾವುದೇ ಕಷ್ಟ ನಷ್ಟಗಳನ್ನು ಆ ಒಂದು ಇರ್ತದಲ್ಲ, ಅದನ್ನು ಉರಿದು ಹೋಗಿ, ಹೊಗೆ ಮುಖಾಂತರ ಹೋಗಿ ನಮ್ಮ ಒಂದು ಗ್ರಾಮಸ್ಥರಿಗೆ ಸುಖ, ಶಾಂತಿ, ಸಮೃದ್ಧಿಯನ್ನು ಇರಲಿ ಅನ್ನೋಂಥ ದೇವರಲ್ಲಿ ಬೇಡ್ತಾ ನಾವು ಪ್ರತಿಯೊಬ್ಬರು ಈ ಜಾತ್ರೆಯನ್ನು ಎಲ್ಲ ಗ್ರಾಮಸ್ಥರು ಕೂಡಿ ಅದ್ದೂರಿಯಾಗಿ ಜಾತ್ರೆ ನಡೆಸ್ತೇವೆ. ಈ ಜಾತ್ರೆಯಲ್ಲಿ ಕೇವಲ ನಮ್ಮ ಗ್ರಾಮಸ್ಥರೇ ಅಲ್ಲ, ಅಷ್ಟೇ ಅಲ್ಲದೆ ಇತರ ಒಂದು ಸ್ಟೇಟಿನ, ಅಂದರೆ ಗೋವಾ ಸ್ಟೇಟ್, ಮಹಾರಾಷ್ಟ್ರ ಸ್ಟೇಟ್ ಎಲ್ಲರೂ ಬಂದು ಈ ದೇವರ ದರ್ಶನ ಪಡೆಯುವ ಮುಖಾಂತರ ಈ ಜಾತ್ರೆ ನಾವೆಲ್ಲ ಗ್ರಾಮಸ್ಥರು ಅದ್ದೂರಿಯಾಗಿ ನಡೀತೇವೆ ನಡೆಸ್ತೇವೆ.
Canara plus news, Karwar.